ರಂಜಾನ್ ತಿಂಗಳಿನ ಪವಿತ್ರ ಕ್ಷಣಗಳಲ್ಲಿ ಕುವೈತ್ನ ಒಂದು ಆಸ್ಪತ್ರೆಯಲ್ಲಿ ಒಂದು ಮಗು ಜನಿಸಿತು. ಇಫ್ತಾರ್ ಸಮಯಕ್ಕೆ ಕೆಲವೇ ನಿಮಿಷಗಳ ಮೊದಲು ಈ ಜನನ ಸಂಭವಿಸಿತು. ಈ ಮಗುವಿನ ಜನನವನ್ನು ಕಂಡಾಗ ಅಲ್ಲಿದ್ದ ವೈದ್ಯರು ಆಶ್ಚರ್ಯಚಕಿತರಾದರು. ಏನು ಅವರನ್ನು ಇಷ್ಟು ಆಶ್ಚರ್ಯಗೊಳಿಸಿತು? ಈ ಮಗು ಜನಿಸಿದ್ದು ಎರಡೂ ಕೈಗಳನ್ನು ಮೇಲಕ್ಕೆತ್ತಿ ದುವಾ ಮಾಡುವಂತೆ. ಹೌದು, ಈ ಮಗುವಿನ ಕೈಗಳು ಸ್ವಾಭಾವಿಕವಾಗಿ ಮೇಲಕ್ಕೆ ಎತ್ತಲ್ಪಟ್ಟಿದ್ದವು, ಅವನ ಕಣ್ಣುಗಳು ಮುಚ್ಚಿದ್ದವು, ಬಾಯಿ ತೆರೆದಿತ್ತು ಮತ್ತು ಅವನು ಅಲ್ಲಾಹನಿಗೆ ಏನನ್ನೋ ಹೇಳುತ್ತಿರುವಂತೆ ಕಾಣುತ್ತಿತ್ತು. ವೈದ್ಯರು ಈ ಅದ್ಭುತ ದೃಶ್ಯವನ್ನು ಕಂಡು ಫೋಟೋ ತೆಗೆದು ಅದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡರು. ಕೆಲವೇ ಕ್ಷಣಗಳಲ್ಲಿ ಈ ಚಿತ್ರವು ವಿಶ್ವದಾದ್ಯಂತ ವೈರಲ್ ಆಯಿತು. ವೈದ್ಯರು ಕೂಡ ಹೇಳಿದರು, ಈ ಮಗುವಿನ ಕೈಗಳನ್ನು ಕೆಳಗಿಳಿಸಲು ನಾವು ಪ್ರಯತ್ನಿಸಿದೆವು, ಆದರೆ ಅವು ಸ್ವಾಭಾವಿಕವಾಗಿ ಮೇಲಕ್ಕೆ ಎತ್ತಲ್ಪಟ್ಟಿದ್ದವು. ಈ ಚಿತ್ರವನ್ನು ಕಂಡವರೆಲ್ಲರೂ ಹೇಳಿದರು, ಇದು ಅಲ್ಲಾಹನ ಅದ್ಭುತವಲ್ಲದೆ ಬೇರೇನು? ಸಾಮಾನ್ಯವಾಗಿ ಮಕ್ಕಳು ಜನಿಸಿದಾಗ ಅಳುತ್ತಾರೆ ಅಥವಾ ಚಲಿಸುತ್ತಾರೆ. ಆದರೆ ಈ ಮಗು, ಅವನು ಜನಿಸಿದ್ದು ತನ್ನ ಎರಡೂ ಕೈಗಳನ್ನು ಎತ್ತಿ ಅಲ್ಲಾಹನಿಗೆ ಶುಕ್ರಿಯಾ ಹೇಳುವಂತೆ. ಈ ದೃಶ್ಯವು ನಮಗೆ ಒಂದು ಪ್ರಸಿದ್ಧ ಹದೀಸನ್ನು ನೆನಪಿಸುತ್ತದೆ. ಅಬೂ ಹುರೈರಾ ರಾ ಅವರಿಂದ ಉಲ್ಲೇಖಿತವಾದ ಒಂದು ಹದೀಸ್ನಲ್ಲಿ ಪ್ರವಾಚಕರು ಹೇಳಿದ್ದಾರೆ, ಪ್ರತಿಯೊಂದು ಮಗುವು ಇಸ್ಲಾಂನ ಶುದ್ಧ ಫಿತ್ರಾದಲ್ಲಿ ಜನಿಸುತ್ತದೆ. ನಂತರ ಅವನ ಪೋಷಕರೇ ಅವನನ್ನು ಯಹೂದಿಯಾಗಿಯೋ, ಕ್ರಿಶ್ಚಿಯನ್ ಆಗಿಯೋ ಅಥವಾ ಬೇರೆ ಧರ್ಮದವನಾಗಿಯೋ ಮಾಡುತ್ತಾರೆ. ಈ ಮಗುವಿನ ಚಿತ್ರವು ನಮಗೆ ಒಂದು ದೊಡ್ಡ ಪಾಠವಾಗಿದೆ. ಈ ಲೋಕದಲ್ಲಿ ನಾವು ಯಾಕೆ ಜನಿಸಿದ್ದೇವೆ? ಕುರ್ಆನ್ನಲ್ಲಿ ಅಲ್ಲಾಹ ಹೇಳುತ್ತಾನೆ, ನಾನು ಮನುಷ್ಯರನ್ನು ಮತ್ತು ಜಿನ್ಗಳನ್ನು ಸೃಷ್ಟಿಸಿದ್ದು ನನ್ನ ಆರಾಧನೆಗಾಗಿಯೇ. ಈ ರಂಜಾನ್ ತಿಂಗಳಿನಲ್ಲಿ ಈ ಚಿತ್ರವು ನಮಗೆ ನೆನಪಿಸುತ್ತದೆ, ನಮ್ಮ ಜೀವನವನ್ನು ಅಲ್ಲಾಹನ ಇಬಾದತ್ಗಾಗಿ ಸಮರ್ಪಿಸಬೇಕು.